ಹಾಯ್ ಎಲ್ರಿಗೂ ನಮಸ್ಕಾರ, welcome back to my channel. ನಾನು ವಿನೋದ. ಇವತ್ತು ಬೆಳಗ್ಗೆ ಟಿಫನ್ ಎಲ್ಲ ಮಾಡಿದ್ದಾಯಿತು, ಕೆಲಸನೂ ಬೇಗ ಮುಗ್ದಿದೆ. ಯಾಕಂದರೆ ಫಸ್ಟ್ ಡೇ ಇವತ್ತು ನನ್ನ ಮಕ್ಳಿಗೆ ಇಬ್ರಿಗೂ ಕಾಲೇಜು, ಅಂದರೆ ಅಕ್ಕನ ಮಗಳು ನನ್ನ ಮಗಳು ಇಬ್ಬರು ಒಂದೇ ದಿನ ಒಂದೇ ಕಾಲೇಜಲ್ಲಿ ಅಡ್ಮಿಷನ್ ಮಾಡಿಸಿರೋದು. ಇಬ್ರು ಒಂದೇ ಕಾಲೇಜಿಗೆ ಹೋಗ್ತಿದ್ದಾರೆ. ಅವರು ಎದ್ದು ಬೆಳಗ್ಗೆನೆ ಸ್ನಾನ ಮಾಡಿ ಪೂಜೆ ಮಾಡಿ ಕೆಲಸ ಎಲ್ಲ ಮುಗಿಸಿ ಅವರೇ ಖುಷಿ ಖುಷಿಯಾಗಿ ಕಾಲೇಜಿಗೆ ಹೋಗಿದ್ದಾರೆ. ಇವತ್ತು ಫಸ್ಟ್ ಡೇ ಕಾಲೇಜ್ ಇವತ್ತು ಎಕ್ಸ್ಪೀರಿಯನ್ಸ್ ಹೆಂಗಿತ್ತು ಅಂತ ಕೇಳಿ ಅದನ್ನು ಕೂಡ ಶೇರ್ ಮಾಡ್ಕೊಳ್ತೀನಿ. ಇವತ್ತು ಬೆಳಗ್ಗೆ ಟಿಫನ್ಗೆ ಅಂದ್ಬಿಟ್ಟು ವಾಂಗಿಬಾತ್ ಮಾಡಿದ್ದೆ. ಮಧ್ಯಾಹ್ನ ಅಡುಗೆ ಏನು ಮಾಡಂಗಿಲ್ಲ, ನಾನು ಮಕ್ಕಳು ನಾಲ್ವರೇನೆ ಅಲ್ವಾ. ಹಸ್ಬೆಂಡ್ ಇಲ್ಲ, ಅವರು ಇವಾಗ ತಾನೇ ಡ್ಯೂಟಿಗೆ ಹೋದ್ರು, ಮತ್ತೆ ನಾಳೆ ಮಧ್ಯಾಹ್ನನೇ ಬರೋದವರು. ಈಗ ಬಸ್ಸಾರಿದೆ ಮಧ್ಯಾಹ್ನಕ್ಕೆ, ಬೇರೆ ಏನು ಮಾಡಂಗಿಲ್ಲ. ಮತ್ತೆ ತಿಂಡಿ ಥರ ಏನಾದರೂ ಮಾಡ್ಕೊಂಡು ತಿನ್ಬಿಟ್ರೆ ನಮ್ಗೆ ಅದೇ ಹೊಟ್ಟೆ ತುಂಬೋಗುತ್ತೆ. ನಮ್ಮನೆಯವರು ಇದ್ರು ಅಂತಂದ್ರೆ ಮುದ್ದೆನೇ ಮಾಡಬೇಕಾಗುತ್ತೆ. ಒಂದಷ್ಟು ಹಳೆ ವಿಡಿಯೋಸ್ಗಳೆಲ್ಲ ಇದೆ, ಎಡಿಟ್ ಮಾಡಿ ಅಪ್ಲೋಡ್ ಮಾಡೋಕ್ಕಾಗಿರ್ಲಿಲ್ಲ, ಯಾಕೋ ಗೊತ್ತಿಲ್ಲ. ಒಂದಷ್ಟು ದಿನ ಗ್ಯಾಪ್ ತಗೊಂಬಿಟ್ಟೆ, ಈ ವಿಡಿಯೋಸ್ ಕಡೆ ಇಂಟ್ರೆಸ್ಟೇ ಇರಲಿಲ್ಲ ವಿಡಿಯೋಸ್ ಮಾಡೋದಕ್ಕೆ. ಹಾಗಾಗಿ ಈಗ ಮತ್ತೆ ಸ್ಟಾರ್ಟ್ ಮಾಡಿದ್ದೀನಿ. ಮೊನ್ನೆ ತಾನೇ ಸ್ಟಾರ್ಟ್ ಮಾಡಿದೆ, ಈ ಕೋಲ್ಡ್ ಆಗ್ಬಿಟ್ಟು ಕಫ ಮತ್ತು ತಲೆನೋವು ಜ್ವರ ಎಲ್ಲ ಬಂದ್ಬಿಟ್ಟಿತ್ತು. ಹಾಗಾಗಿ ಮತ್ತೆ ರೆಸ್ಟ್ ಮಾಡಿದ್ದಾಯಿತು. ಒಂದು ನಾಲ್ಕೈದು ದಿನ ರೆಸ್ಟ್ ಮಾಡಿ ಮತ್ತೆ ವಿಡಿಯೋಸ್ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಗೊತ್ತಿಲ್ಲ, ಟೈಮ್ ಸಿಕ್ಕಾಗ ವಿಡಿಯೋಸ್ ಅಪ್ಲೋಡ್ ಮಾಡ್ತೀನಿ. ವಿಡಿಯೋ ಕೊನೆ ತನಕ ನೋಡಿ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಇವತ್ತಿನ ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಆಮೇಲೆ ಹಳೆ ವಿಡಿಯೋಸ್ ಎಲ್ಲ ಇವತ್ತು ಎಡಿಟ್ ಮಾಡಿ ಅಪ್ಲೋಡ್ ಮಾಡ್ತಾ ಇದ್ದೀನಿ. ದಯವಿಟ್ಟು ಆ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ ಅಂತ ಕೇಳ್ತಾ.
ಹಾಯ್ ಎಲ್ರಿಗೂ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇಲ್ಲಿ ಸಂಜೆಯಿಂದ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಕಡಲೆಕಾಳು ಅವರೆಕಾಳು ಹುರಿದಾಕಿ ಹುಳಿ ಮಾಡೋಣ ಅಂತ ಅಂದ್ಬಿಟ್ಟು ಮುದ್ದೆಗೆ ಅನ್ನಕ್ಕೆ ಎಲ್ಲ ಚೆನ್ನಾಗಿರುತ್ತೆ. ಜಾಸ್ತಿ ದಿನ ಚಿಕ್ಕಮ್ಮ ಒಂದೆರಡು ಅವರೆಕಾಳು ಕೊಟ್ಟಿದ್ರು, ಅದು ಇದು ಎರಡು ಹಾಕಿ ಸಾಂಬಾರು ಮಾಡೋಣ ಅಂದ್ಬಿಟ್ಟು ರೆಡಿ ಮಾಡಿ. ಹಾಗೆಯೇ ನನ್ನ ಮಗಳು ಪಾತ್ರೆನೂ ತೊಳೆದು ಈ ಕಡೆ ದಬಾಕಿದ್ದಾಳೆ, ನಾನು ಈ ಕಡೆ ಅಡುಗೆ ಮಾಡ್ತಾ ಇದ್ದೀನಿ. ಈಗ ತೆಂಗಿನಕಾಯಿನ ಈ ರೀತಿ ಪೀಸ್ ಮಾಡಿಬಿಟ್ಟು ನಾನು ಈ ಥರ ಜಜ್ಜ್ ಹಾಕ್ತೀನಿ. ಜಜ್ಜ್ ಹಾಕೋದ್ರಿಂದ ಬೇಗ ನುಣುಗು ಆಗುತ್ತೆ, ಬೇಗನೂ ಆಗುತ್ತೆ, ಟೈಮ್ ಸೇವ್ ಆಗುತ್ತೆ ಅನ್ನೋದಕ್ಕೋಸ್ಕರ ಜಜ್ಜ್ ಹಾಕ್ತೀನಿ ಅಷ್ಟೇ. ತುರ್ಕೊಂಡು ಕೂತ್ಕೊಂಡ್ರೆ ಸ್ವಲ್ಪ ಟೈಮ್ ಆಗುತ್ತೆ. ಹಾಗಾಗಿ ಈಗ ಈರುಳ್ಳಿ ಮತ್ತೆ ತೆಂಗಿನಕಾಯಿ ಸಪ್ರೇಟಾಗಿ ರುಬ್ಬಿ ಸೈಡ್ಗೆ ಎತ್ತಿಟ್ಕೊಂತೀನಿ. ಟೊಮೊಟೊನು ಕೂಡ ಸಣ್ಣ ಸಣ್ಣದಾಗಿ ಹೆಚ್ಚಾಕಬೇಕು, ಯಾಕಂದ್ರೆ ಈ ತರ ಜಾರುಗಳಲ್ಲಿ ಬೇ ರುಬ್ಬಲ್ಲ ಸರಿಯಾಗಿ. ಹಾಗಾಗಿ ಸಣ್ಣ ಸಣ್ಣದಾಗಿ ಹೆಚ್ಚಾಕೊಂಡು ಅದು ಕೂಡ ರುಬ್ಬಿ ಸೈಡ್ಗೆ ಇಟ್ಕೊಂತೀನಿ. ಅಂದ್ರೆ ಮೂರು ಒಟ್ಟಿಗೆ ರುಬ್ಕೊಂತೀನಿ. ಮೂರು ಒಟ್ಟಿಗೆ ರುಬ್ಬಿ ಸೈಡ್ಗೆ ಎತ್ತಿಟ್ಕೊಂಡಿದ್ದೆಲ್ಲ ಆದ್ಮೇಲೆ ಈಗ ನೋಡಿ ನುಣ್ಣು ಮಾಡ್ಕೋಬೇಕು. ಅಂದ್ರೆ ತೀರಾ ಗಂಧನೂ ಬೇಡ, ತೀರಾ ತರ್ತರಿನೂ ಬೇಡ, ಆ ತರ ನುಣ್ಣು ಮಾಡ್ಕೊಳ್ಬೇಕಿದು ಚೆನ್ನಾಗಿರುತ್ತೆ. ಹುಳಿ ಮಾಡ್ತಾ ಇರೋದಲ್ವಾ ನಾವು, ಹುಳಿ ಅಂತೂ ಸೂಪರ್ ಆಗಿರುತ್ತೆ. ಈಗ ಅರ್ಧಂಬರ್ಧಂ ರುಬ್ಕೊಂಡು ಈಗ ಅದಕ್ಕೇನೆ ಸ್ವಲ್ಪ ಹುಣ್ಸೆಹಣ್ಣು ನೆನ್ಸಿಟ್ಕೊಂಡಿದ್ದೆ ಅಲ್ವಾ, ಅದು ಕೂಡ ಹಾಕಿ ಅದಕ್ಕೇನೆ ಇನ್ನೊಂದೆರಡು ರೌಂಡು ತಿರುಗಿಸ್ಕೊಳ್ಬೇಕಾಗುತ್ತೆ. ಅದು ಏನು ನೆಂದಿರುತ್ತಲ್ವಾ, ಜಾಸ್ತಿ ನುಣ್ಣಗೇನು ಬೇಕಾಗಿಲ್ಲ, ನೆಂದಿರುತ್ತೆ. ಒಂದೆರಡು ರೌಂಡ್ ಆಡಿಸ್ಕೊಂಡ್ರೆ ಸಾಕಾಗುತ್ತೆ. ಯಾಕಂದ್ರೆ ನಾನು ಮೊದಲೇ ಹಾಕಿಲ್ಲ ಅಂದ್ರೆ ತೆಂಗಿನಕಾಯಿ ಅದೆಲ್ಲ ನುಣ್ಣಗಾಗಲ್ಲ ಅಂದ್ಬಿಟ್ಟು ಮೊದಲೇ ಹಾಕಿಲ್ಲ. ಇದು ಹೆಂಗೋ ನೆಂದಿದೆ, ಲಾಸ್ಟಲ್ಲಿ ಹಾಕಿದ್ರೆ ಸರಿ ಹೋಗುತ್ತೆ ಅಂತ ನಾನು ಲಾಸ್ಟಲ್ಲಿ ಹಾಕ್ತಾ ಇದ್ದೀನಿ. ಈಗ ಅದಕ್ಕೇನೆ ಒಂದು ಮೂರು ಸ್ಪೂನ್ ಆಗುವಷ್ಟು ಹುಳಿ ಸಾಂಬಾರ್ ಪೌಡ್ರನ್ನ ಹಾಕಿ ಇನ್ನೊಂದೆರಡು ರೌಂಡು ಆಡಿಸ್ಕೋತೀನಿ. ಪೌಡ್ರು ಅಷ್ಟೇನೆ, ಏನು ರುಬ್ಬೋ ಅವಶ್ಯಕತೆ ಇಲ್ಲ, ಹಂಗೆ ಕೂಡ ಹಾಕೋಬಹುದು. ಆ ರೀತಿ ನುಣ್ಣಗೆ ಇರುತ್ತೆ ಇದು, ತರತರಿಯಾಗಿ ಏನಿರಲ್ಲ. ಅದನ್ನು ಕೂಡ ರುಬ್ಬಿ ಸೈಡ್ ಇಟ್ಕೊಂಡಿದ್ದಾದ್ಮೇಲೆ ಸ್ಟವ್ ಹಚ್ಚಿ ಈಗ ಒಂದು ಪಾತ್ರೆ ಇಟ್ಕೊಂಡು ಅದಕ್ಕೆ ಒಗ್ಗರಣೆ ಹಾಕೊಳ್ತೀನಿ. ಇವಾಗ ಒಗ್ಗರಣೆ ಹಾಕೊಂಡಿದ್ದೆಲ್ಲ ಆದ್ಮೇಲೆ ರುಬ್ಬಿಟ್ಕೊಂಡಿದೀವಲ್ಲ ಮಸಾಲೆ, ಅದನ್ನ ಹಾಕ್ಬೇಕಾಗುತ್ತೆ. ಈಗ ಸ್ವಲ್ಪ ಎಣ್ಣೆ, ಸಾಸಿವೆ, ಈರುಳ್ಳಿ ಎಲ್ಲ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ಚೆನ್ನಾಗಿ ಅಂತಂದ್ರೆ ಒಂದು ಅರ್ಧಂಬರ್ಧ ಫ್ರೈ ಮಾಡಿದ್ರೆ ಸಾಕು.
ಯಾಕಂದ್ರೆ ಈರುಳ್ಳಿ ಸ್ವಲ್ಪ ಕ್ರಂಚಿ ಆಗಿದ್ರೆ ಚೆನ್ನಾಗಿರುತ್ತೆ ಈ ಸಾಂಬಾರ್ಗೆ. ಹಾಗಾಗಿ ತೀರಾ ಫ್ರೈ ಮಾಡೋದೇನು ಬೇಕಾಗಿಲ್ಲ. ಈಗ ಅರ್ಧಂಬರ್ಧಂ ಸ್ವಲ್ಪ ಫ್ರೈ ಮಾಡಿಬಿಟ್ಟು ರುಬ್ಬಿಟ್ಕೊಂಡಿರೋ ಮಸಾಲೆನ ಏನು ಅದನ್ನ ಹಾಕಿ ನೀಟಾಗಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು ಎಣ್ಣೆಲೇನೆ. ಈಗ ಏನು ರುಬ್ಬಿಟ್ಕೊಂಡಿದ್ವಿ ಅದನ್ನು ಕೂಡ ಹಾಕಿ ಫ್ರೈ ಮಾಡ್ತಾ ಇದ್ದೀನಿ. ಚೆನ್ನಾಗಿ ತಿರುಗಿಸ್ಕೊಂಡು ಆಮೇಲೆ ಬೇಕಾದ್ರೆ ಕನ್ಸಿಸ್ಟೆನ್ಸಿ ನೋಡ್ಕೊಂಡು ನೀರು ಹಾಕೊಂಡ್ರೆ ಆಗುತ್ತೆ. ಫಸ್ಟು ಈ ರುಬ್ಬಿಟ್ಕೊಂಡಿರೋ ಖಾರನ ಫ್ರೈ ಮಾಡ್ಕೊಳ್ಬೇಕಾಗುತ್ತೆ ಒಂದೆರಡು ಸೆಕೆಂಡು. ಅದಕ್ಕೇನೆ ಬಿಟ್ಕೊಂಡಿರೋ ಜಾರ್ ಏನಿರುತ್ತೆ ಅದಕ್ಕೇನೆ ಸ್ವಲ್ಪ ನೀರು ಹಾಕಿ ಇನ್ನೊಂದು ಸ್ವಲ್ಪ ತೊಳೆದು ಅದಕ್ಕೆ ಹಾಕ್ತಾ ಇದ್ದೀನಿ. ಈಗ ಬದನೆಕಾಯಿ ಮತ್ತೆ ಆಲೂಗೆಡ್ಡೆ ಎರಡು ಸಪ್ರೇಟ್ ಆಗಿ ಬೇಯಿಸ್ಕೊಂಡಿದ್ದೆ ಕುಕ್ಕರಲ್ಲಿ. ಅದು ಬೇಯೋದು ಸ್ವಲ್ಪ ಲೇಟ್ ಆಗುತ್ತೆ ಆಲೂಗೆಡ್ಡೆ ಅಂತ ಅಂದ್ಬಿಟ್ಟು ಸಪ್ರೇಟ್ ಆಗಿ ಬೇಯಿಸಿಟ್ಕೊಂಡಿದ್ನು ಕೂಡ ಇದಕ್ಕೆ ಹಾಕ್ತಾ ಇದೀನಿ. ನೀರ್ ಸಮೇತ ಹಾಕ್ತಾ ಇದೀನಿ, ನೀರೇನು ಸಪ್ರೇಟ್ ಮಾಡ್ತಾ ಇಲ್ಲ. ಯಾಕಂದ್ರೆ ಆಲೂಗೆಡ್ಡೆ ಎಲ್ಲ ಬೆಂದಿರೋ ನೀರೆಲ್ಲ ಅಲ್ಲೇ ಇರುತ್ತೆ. ಆ ನೀರೆಲ್ಲ ಅಂಶ ಎಲ್ಲ ಹೋಗ್ಬಿಟ್ರೆ ಸ್ವಲ್ಪನೂ ಟೇಸ್ಟ್ ಇರಲ್ಲ. ಹಾಗಾಗಿ ಅದ್ರ ಸಮೇತ ಹಾಕ್ತಾ ಇದೀನಿ. ಈಗ ಲಾಸ್ಟ್ ಅಲ್ಲಿ ಕನ್ಸಿಸ್ಟೆನ್ಸಿ ನೋಡ್ಕೊಂಡು ನೀರ್ ಹಾಕೊಂಡು ಉಪ್ಪು ಹಾಕೋಬೇಕು. ಅಂದ್ರೆ ಉಪ್ಪು ಚೆಕ್ ಮಾಡ್ಕೊಳ್ಳಿ, ಒಂದೇ ಸಲ ಹಾಕೊಳ್ಳಿ, ಚೆನ್ನಾಗಿರುತ್ತೆ. ಈಗ ನೋಡಿ ಸಾಂಬಾರೆಲ್ಲ ಆಗಿದೆ. ಇವಾಗ ಇದು ಚೆನ್ನಾಗಿ ತಿರುಗಿಸ್ಕೊಂಡಿದ್ದೆಲ್ಲ ಆದ್ಮೇಲೆ ಚೆನ್ನಾಗಿ ಕುದಿ ಬರ್ಬೇಕಿದು. ಕಾಳು ಕೂಡ ಹುರಿದಿಟ್ಕೊಂಡಿದೀವಿ ಇಲ್ಲಿ. ಈಗ ನೋಡಿ ಹಂಗೇನೇನೆ ಅದು ಕುದಿ ಬರೋಷ್ಟರಲ್ಲಿ ನಾನು ಸಜ್ಜೆ ಮೇಲೆಲ್ಲ ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ. ಅವಾಗಿಂದ ಅವಾಗ ಈ ರೀತಿ ಕ್ಲೀನ್ ಮಾಡ್ಕೊಂಡ್ಬಿಟ್ರೆ ನಮ್ಗೆ ಆಮೇಲೆ ಕ್ಲೀನ್ ಮಾಡೋದು ಈಸಿ ಆಗುತ್ತೆ. ಯಾಕಂದ್ರೆ ತಿಂದ ಮೇಲೆ ಸ್ವಲ್ಪ ಮೈಯೆಲ್ಲ ಭಾರ ಅಂತ ಅನ್ಸುತ್ತೆ, ಮೈ ಜಡ ಅನ್ಸುತ್ತೆ, ಕೆಲಸ ಮಾಡೋದಕ್ಕಾಗಲ್ಲ. ಅದಕ್ಕೋಸ್ಕರ ನಾನು ಈ ರೀತಿ ಸಾಂಬಾರ್ ಮಾಡ್ತಿರ್ಬೇಕಾದ್ರೇನೆ ಕ್ಲೀನ್ ಮಾಡ್ಕೊಂಡ್ಬಿಡ್ತೀನಿ. ಪಾತ್ರೆ ಇದ್ರೆ ಕೂಡ ತೊಳ್ಕೊಂಡ್ಬಿಡ್ತೀನಿ ನಾನೇನೆ. ಮಗಳಿದ್ರೆ ಮಗಳು ತೊಳಿತಾಳೆ, ಇಲ್ಲಾಂದ್ರೆ ಅವಳು ಓದಕ್ಕೆ ಏನಾದ್ರು ಕೂತ್ಕೊಂಡ್ರೆ ನಾನೇ ತೊಳ್ಕೊಂಡ್ಬಿಡ್ತೀನಿ. ಈಗ ನೋಡಿ ಸಾಂಬಾರ್ ಕುದೀತಾ ಇದೆ. ಕಾಳು ಕೂಡ ಹಾಕ್ತಾ ಇದ್ದೀನಿ. ಏನು ಹುರಿದಿಟ್ಕೊಂಡಿದ್ದೆ ಅಲ್ವಾ ಆ ಕಾಳು ಹಾಕ್ತಾ ಇದ್ದೀನಿ ಇವಾಗ. ಚೆನ್ನಾಗಿರುತ್ತೆ. ಇದೇನು ಹಾಕ್ಬಿಟ್ಟು ಜಾಸ್ತಿ ಹೊತ್ತು ಕುದ್ಸಂಗೇನಿಲ್ಲ, ಒಂದ್ ಹತ್ತು ಹದಿನೈದು ನಿಮಿಷ ಕುದಿಸ್ಕೊಂಡ್ರೆ ಸಾಕು, ಚೆನ್ನಾಗಿ ಕುದ್ಬಿಡುತ್ತೆ. ಹತ್ತು ಹದಿನೈದು ನಿಮಿಷನೂ ಬೇಡ, ಒಂದ್ ಹತ್ತು ನಿಮಿಷ ಕುದ್ಕೊಂಡ್ರೆ ಸಾಕಾಗುತ್ತೆ. ಕುದಿಸ್ಕೊಂಡಿದ್ದೆಲ್ಲ ಆದ್ಮೇಲೆ ನಮ್ಮನೆಯವ್ರು ಇರ್ಲಿಲ್ಲ, ಮುದ್ದೆ ಮಾಡಿಲ್ಲ, ಹಾಗಾಗಿ ನಾವು ಮೂವರೇ ಅಲ್ವಾ, ನಾನು ನನ್ನ ಮಕ್ಕಳು ಮೂವರೇನೇನೆ. ಈಗ ಸರ್ವ್ ಮಾಡಿದೀನಿ ಪ್ಲೇಟ್ಗೆ. ಊಟ ಮಾಡಿದ್ದೆಲ್ಲ ಆಯ್ತು, ಮಲ್ಕೊಂಡಿದ್ದಾಯ್ತು ಊಟ ಮಾಡಿ. ಮತ್ತೆ ಮಾರನೇ ದಿನ ತಿಂಡಿ ತಿಂತಾ ಇದ್ದಾಳೆ ನನ್ನ ಮಗಳು ಟಿವಿ ನೋಡ್ಕೊಂಡು. ಲೇಟ್ ಆಗಿದ್ರು, ಜಡಿ ಬೇರೆ ಬರ್ತಾ ಇತ್ತಲ್ಲ, ಸ್ಕೂಲ್ ರಜೆ ಕೊಟ್ಟಿದ್ರು ನನ್ನ ಮಗನಿಗೆ. ನನ್ನ ಮಗ ಕುತ್ಕೊಂಡು ಟಿವಿ ನೋಡ್ತಾ ಇದ್ದಾನೆ. ದೋಸೆ ಬೇಕು ಅಂದ್ಬಿಟ್ಟು ದೋಸೆ ಇಟ್ಟಿಟ್ಟಿದ್ದೆ ಫ್ರಿಡ್ಜ್ ಅಲ್ಲಿ, ನಾನೇ ಹಾಕೊಳ್ತೀನಿ ಮಮ್ಮಿ ಅಂತ ಅಂದ್ಬಿಟ್ಟು ಅವನು ರಾತ್ರಿ ಸಾಂಬಾರ್ಗೆನೆ ದೋಸೆ ಹಾಕೊಳ್ತಾ ಇದ್ದಾನೆ. ನಾನೇ ಹಾಕೊಳ್ತೀನಿ ಅನ್ಬಿಟ್ಟು ನಾನು ಕಲೀಲಿ, ಈಗ್ಲಿಂದ ಕಲ್ತ್ರೇನೆ ಅಲ್ವಾ, ಮುಂದಕ್ಕೆ ಅಕಸ್ಮಾತ್ ಒಬ್ರೊಬ್ರೇ ಕೆಲಸ ಮಾಡ್ಕೋಬೇಕು ಅಂದಾಗ ಸ್ವಲ್ಪ ಈಸಿ ಆಗುತ್ತೆ. ಹಾಗಾಗಿ ಈಗ್ಲಿಂದ ಕಲೀಲಿ ಅನ್ಬಿಟ್ಟು ಸರಿ ಹಾಕು ನೋಡೋಣ ಹೆಂಗಾಗ್ತೀವಿ ಅಂತ ಅನ್ಬಿಟ್ಟು ಹಾಕ್ತಾ ಇದ್ದಾನೆ. ಚೆನ್ನಾಗೇ ಬಂತು ದೋಸೆ, ಪರವಾಗಿಲ್ಲ, ಸುಮಾರಾಗಿ ಕಲ್ತ್ಕೊಂಡಿದ್ದಾನೆ. ಹ್ಮ್ ಚೆನ್ನಾಗಿ ಕಲಿತಾನೆ. ಏನಂದ್ರೆ ಬರಲ್ಲ ಬರಲ್ಲ ನಿನಗ್ ಬರಲ್ಲ ಅಂತ ಬಿಟ್ರೆ ಅವ್ರು ಕಲಿಯೋದೇ ಇಲ್ಲ. ಮೊದಲನೇ ಸಲ ಚೆನ್ನಾಗ್ ಬರಲ್ಲ, ಆಮೇಲೆ ಬೇಕಾದ್ರೆ ಚೆನ್ನಾಗ್ ಬರುತ್ತೆ ಎರಡನೇ ಸಲ ಏನಾದ್ರು ಟ್ರೈ ಮಾಡ್ತಾ ಇರ್ಬೇಕು. ಆದ್ರೆ ನಾವು ಟ್ರೈ ಮಾಡೋದಕ್ ಬಿಡ್ಬೇಕು. ಗ್ಯಾಸ್ ಎಲ್ಲ ಗಲೀಜಾಗುತ್ತೆ, ಅಡಿಗೆ ಮನೆ ಗಲೀಜಾಗುತ್ತೆ ಅಂತ ಅನ್ಕೊಂಡ್ ನಾವು ಸುಮ್ನೆ ಇದ್ರೆ ಅವರು ಕಲಿಯಲ್ಲ, ನೆಕ್ಸ್ಟ್ ಅವ್ರಿಗೆ ಕಷ್ಟ ಆಗುತ್ತೆ ಅನ್ನೋದಕ್ಕೋಸ್ಕರ ನಾನು ಈಗ್ಲಿಂದ ಕಲ್ತ್ಕೊಂಡ್ಲಿ ಹಾಕೋದನ್ನ ಅಂತ ಅನ್ಬಿಟ್ಟು ಪಕ್ಕದಲ್ಲಿ ನಿಂತ್ಕೊಂಡು ಹೇಳ್ಕೊಡ್ತಾ ಇದೀನಿ ಅದನ್ನು. ಈಗ ತಿರುವಾಕಿ ಇನ್ನೊಂದ್ಸಲ ಬೇಯ್ಲಿ ಅಂತ ಹೇಳ್ತಾ ಇದೀನಿ, ಆದ್ರೂ ತಿರುವಾಗ್ತಾ ಇಲ್ಲ ಅವನು. ಒಂದೇ ಸಲ ಎತ್ತೋದಕ್ಕೆ ಟ್ರೈ ಮಾಡ್ತಾ ಇದ್ದೇನೆ. ಆಮೇಲೆ ಮತ್ತೆ ಹೇಳದ್ಮೇಲೆ ತಿರುವಾಕ್ದ ಅವನು. ಈಗ ನೋಡಿ ಹೆಂಗೋ ಒಂದ್ ದೋಸೆ ಬಂತು, ಪರವಾಗಿಲ್ಲ, ಎಲ್ಲ ಕಲ್ತಿದ್ದಾನೆ. ನಾನು ಇಲ್ಲ ಅಂದ್ರೂ ಮಾಡ್ಕೊಂಡ್ ತಿನ್ನೋ ಕೆಪಾಸಿಟಿ ಇಬ್ರು ಮಕ್ಳಿಗೂ ಇದೆ. ಇವಾಗ ಚೆನ್ನಾಗಿ ಮಾಡ್ಕೊಂಡ್ ತಿಂತಾರೆ. ನಾನೇ ನಾನೇ ಕಾಯ್ಬೇಕು ಅನ್ನೋದೇನಿಲ್ಲ. ಈಗ ನೋಡಿ ಸಾಂಬಾರ್ ಮಾಡ್ತಾ ಇದ್ದೀನಿ ಇವಾಗ ಮತ್ತೆ.
ಮತ್ತೆ ಸಂಜೆಯಿಂದನೇ ವ್ಲಾಗ್ ಸ್ಟಾರ್ಟ್ ಮಾಡಿದ್ದು. ಸಾಂಬಾರ್ ಮಾಡ್ತಾ ಇದ್ದೀನಿ. ಇದು ಹಲಸಿನ ಬೀಜ, ಬೀನ್ಸು ಮತ್ತೆ ದಂಟಿಂತು ಸ್ವಲ್ಪ ಬದನೆಕಾಯಿ, ಆಲೂಗೆಡ್ಡೆ. ಹಲಸಿನ ಬೀಜ ಹಾಕಿ ಸಾಂಬಾರ್ ಮಾಡಿದ್ರೆ ಸೂಪರ್ ಆಗಿರುತ್ತೆ. ಈ ಸೀಸನ್ ಬಂತಂದ್ರೆ ಹಲಸಿನ ಬೀಜ ಸೀಸನ್ನು ನಾನು ಸಾಂಬಾರ್ ಮಾಡೇ ಮಾಡ್ತೀನಿ, ಇಲ್ಲ ಹುರ್ಕೊಂಡಾದ್ರೂ ತಿನ್ಬಿಡ್ತೀನಿ ನಾನು. ಅಷ್ಟಿಷ್ಟ ನನಗೆ ಹಲಸಿನ ಬೀಜ ಮತ್ತೆ ಹಲಸಿನ ತೋಳೆನೂ ಅಷ್ಟೇ ಅಷ್ಟೇ ಇಷ್ಟ ನನಗೆ. ಈಗ ನೋಡಿ, ಮೊದಲೇ ಉಪ್ಪು ಹಾಕಿ ಒಗ್ಗರಣೆ ಹಾಕಿ ಒಂದೇ ಸಲ ತರಕಾರಿನ ಎಲ್ಲ ಸೇರಿಸಿ ಒಂದೇ ಸಲ ಬೇಯೋದಕ್ಕೆ ಇಡ್ತೀನಿ. ಆಮೇಲೆ ಅದು ಬೇಯೋಷ್ಟರಲ್ಲಿ ಮಸಾಲೆಗೆ ರೆಡಿ ಮಾಡಿಕೊಂಡು ಬೆಂದ ಮೇಲೆ ಮಸಾಲೆ ಹಾಕಿದ್ರೆ ಆಗುತ್ತೆ. ಅದಕ್ಕೋಸ್ಕರ ಒಂದೇ ಸಲ ಬೇಯೋದಕ್ಕೆ ಇಡ್ತಾ ಇದ್ದೀನಿ. ಇವಾಗ ಕುಕ್ಕರ್ ಕ್ಯಾಪು ಹಾಕ್ಬಿಟ್ಟು ಲಿಡ್ ಕ್ಲೋಸ್ ಮಾಡಿ ಅದನ್ನ ಬೇಯೋದಕ್ಕೆ ಇಡ್ತಾ ಇದ್ದೀನಿ. ಅದು ಈ ಕಡೆ ಬೇಯ್ತಾ ಇರಲಿ, ನಾವು ಈ ಕಡೆ ಖಾರಕ್ಕೆ ರೆಡಿ ಮಾಡ್ಕೊಳ್ಳೋಣ. ಖಾರಕ್ಕೆ ಏನೇನಪ್ಪ ಬೇಕು ಅಂತಂದ್ರೆ ಮೂರು ಟೊಮೊಟೊ ತಗೊಂಡಿದ್ದೀನಿ. ಇದಕ್ಕೇನೆ ಹುಣಸೆಹಣ್ಣು ಮತ್ತೆ ತೆಂಗಿನಕಾಯಿ ಹುಳಿ ಸಾಂಬಾರ್ ಪೌಡರ್ನ ರುಬ್ಕೊಂಡಿದ್ದೀನಿ. ಟೊಮೊಟೊನ ಪೇಸ್ಟ್ ಮಾಡಿ ಇಟ್ಕೊಂಡಿದ್ದೀನಿ ನಾನು. ಪೇಸ್ಟ್ ಮಾಡಾಕಿದ್ರೆ ಚೆನ್ನಾಗಿರುತ್ತೆ, ಹಾಗಾಗಿ ನಾನು ಪೇಸ್ಟ್ ಮಾಡಿ ಇಟ್ಕೊಂಡಿದ್ದೀನಿ. ಎಲ್ಲ ಬೆಂದಿದೆ. ಹಲಸಿನ ಬೀಜ ಅಂತೂ ಒಂದು ಕಾಣಿಸ್ತಾ ಇಲ್ಲ ಇಲ್ಲಿ, ಎಲ್ಲ ತಳಕೋಗಿ ಕುತ್ಕೊಂಡ್ಬಿಟ್ಟಿದೆ. ಕಾಳೆಲ್ಲ ಬೆಂದಿದೆ. ಅವಾಗಲೇ ಕಾಳು ಹಾಕೋದ್ ಮರ್ತಿದ್ದೆ. ಆಮೇಲೆ ಕುಕ್ಕರ್ ಕ್ಯಾಪ್ ಓಪನ್ ಮಾಡಿ ಮತ್ತೆ ಕಾಳು ಹಾಕಿ ಅದು ಇನ್ನೊಂದು ಕುಕ್ ಕೂಗಿಸಿ ರುಬ್ಬಿಟ್ಕೊಂಡಿರೋ ಮಸಾಲೆನ ಹಾಕ್ತಾ ಇದ್ದೀನಿ. ಇದು ಅಷ್ಟೇ ಕನ್ಸಿಸ್ಟೆನ್ಸಿ ನೋಡ್ಕೊಂಡು ನೀರ್ ಚೆಕ್ ಮಾಡ್ಕೊಂಡು ಹಾಕೋಬೇಕು. ಜಾಸ್ತಿ ನೀರಾದ್ರೆ ಚೆನ್ನಾಗಿರಲ್ಲ, ಸ್ವಲ್ಪ ಗಟ್ಟಿನೇ ಮಾಡ್ಕೊಳ್ಳಿ, ಚೆನ್ನಾಗಿರುತ್ತೆ. ಈ ಸಾಂಬಾರು ಕೂಡ ಸೂಪರ್ ಆಗಿ ಬಂದಿತ್ತು. ಈ ತರ ಸಾಂಬಾರ್ ಮಾಡ್ಕೊಟ್ರೆ ಮಕ್ಳು ತಿಂತಾರೆ. ಅಂದ್ರೆ ಬಾಯಿಗೆ ಟೇಸ್ಟ್ ಸಿಗ್ಬೇಕು. ಯಾವುದೇ ಒಂದ್ ಸಾಂಬಾರ್ ಮಾಡಿದ್ರು ಕೂಡ ಟೇಸ್ಟ್ ಸಿಗ್ಬೇಕು ಬಾಯಿಗೆ, ಅವಾಗ ಚೆನ್ನಾಗಿರ್ಬೇಕು. ಅವಾಗ್ಲೇ ಅವ್ರು ಊಟ ಮಾಡೋದು. ಒಂದ್ ಸ್ವಲ್ಪ ಚೆನ್ನಾಗಿಲ್ಲ ಅಂದ್ರೆ ಊಟನೇ ಬಿಟ್ಬಿಡ್ತಾರೆ, ತಿನ್ನಲ್ಲ. ಅವತ್ತೆಲ್ಲ ಊಟನೇ ಇಲ್ಲ ಅವ್ರಿಗೆ. ಬೇರೆದ್ ಮಾಡ್ಕೊಂಡ್ ತಿನ್ನಿ ಅಂತಂದ್ರು ತಿನ್ನಲ್ಲ. ನಾನೇ ಮಾಡ್ಕೊಟ್ರೆ ತಿಂತಾರೆ, ಇಲ್ಲ ಅಂದ್ರೆ ಹಂಗೆ ಇರ್ತಾರೆ. ಹಾಗಾಗಿ ಅದು ಕೂಡ ಸಾಂಬಾರೆಲ್ಲ ಆಯ್ತು. ಹಲಸಿನ ಬೀಜ ಸ್ವಲ್ಪ ಇನ್ನೂ ಸ್ವಲ್ಪ ಇತ್ತು, ಅದು ಸೋಸಿಟ್ಕೊಳ್ಳೋಣ ಬಸ್ಸಾರ್ಗಾಗುತ್ತೆ ಅಂತ ನಾನು ಸೋಸ್ತಾ ಇದ್ದೀನಿ. ಈ ತರ ಕುಟ್ಬಿಟ್ಟು ಅದನ್ನ ಮೇಲೆ ಸಿಪ್ಪೆ ತೆಗೆದು ಅದನ್ನ ಸೋಸಿಟ್ರೆ ಒಳಗಡೆ ಬೀಜ ಇರುತ್ತಲ್ಲ, ಅದನ್ನ ಸೋಸಿ ಎತ್ತಿಟ್ಕೊಂಡ್ರೆ ಬಸ್ಸಾರ್ಗೂ ಸಹ ಹಾಕ್ಬೋದು, ಹುಳ್ಳಿಕಾಳು ಜೊತೆಲಿ ಹಾಕ್ಬೋದು, ಆಮೇಲೆ ಸೊಪ್ಪು ಜೊತೆ ಹಾಕ್ಬೋದು. ಹಾಗೆ ಫ್ರೀಯಾಗಿದ್ನಲ್ವಾ, ಅದನ್ನು ಕೂಡ ಸೋಸಿ ಎತ್ತಿಟ್ಕೊಳ್ಳೋಣ, ಬಸ್ಸಾರ್ಗಾಗುತ್ತೆ. ಹೆಂಗು ಸೊಪ್ಪು ಗಿಪ್ಪು ತಂದ್ರೆ ಬಸ್ಸಾರ್ಗೆ ಹಾಕೊಳ್ಳೋಣ ಅಂದ್ಬಿಟ್ಟು ಈಗ ಸೋಸಿದೆಲ್ಲ ಆಯ್ತು ನೋಡಿ, ಇಷ್ಟ ಆಗಿದೆ ಸೋಸಿದಕ್ಕೆ. ಈಗ ಅದನ್ನ ಎತ್ತಿಟ್ಬಿಟ್ಟು ಅಷ್ಟರಲ್ಲಿ ನಮ್ಮ ಮನೆಯವ್ರು ಬಂದರು. ಇವಾಗ ತರಕಾರಿ ಎಲ್ಲ ಏನೇನೋ ತಂದಿದ್ದಾರೆ, ಸೊಪ್ಪು ತಂದಿದ್ದಾರೆ, ಆಮೇಲೆ ಆಪಲ್ ತಂದಿದ್ದಾರೆ, ಬೀಟ್ರೂಟು ಕ್ಯಾರೆಟು ಎಲ್ಲ ತಂದಿದ್ದಾರೆ. ಅಂದರೆ ಜ್ಯೂಸ್ ಮಾಡಿ ಕೊಡಬೇಕಿತ್ತು ಮಕ್ಕಳಿಗೆ, ನಾನು ಕೂಡ ಕುಡಿಬೇಕಿತ್ತು. ಅದನ್ನು ಕೂಡ ಎತ್ತಿಟ್ಕೊಂಡು ಇವಾಗ ಸೊಪ್ಪು ಕೂಡ ಸೋಸ್ಕೊಳ್ತೀನಿ. ಈಗ ನೋಡಿ, ಬೀಟ್ರೂಟ್ ಎಲ್ಲ ಫ್ರೆಶ್ ಆಗೇ ಇದೆ, ಕ್ಯಾರೆಟು ಕೂಡ ಫ್ರೆಶ್ ಆಗೇ ಇದೆ, ಸೊಪ್ಪು ಫ್ರೆಶ್ ಆಗೇ ಇದೆ, ಆಪಲ್ಲು ಕೂಡ ಚೆನ್ನಾಗಿದೆ. ಅದ್ರ ಜೊತೆಗೆ ಒಂದೆರಡು ನಿಂಬೆಹಣ್ಣು ಕೂಡ ತಂದಿದ್ದಾರೆ. ನಿಂಬೆಹಣ್ಣು ಅವಾಗವಾಗ ನಾನು ಬೆಳಗ್ಗೆ ಟೈಮ್ನಲ್ಲಿ ಕುಡಿತಾ ಇರ್ತೀನಿ ಖಾಲಿ ಹೊಟ್ಟೆಲಿ. ಇದು ಆ್ಯಸಿಡ್ ಥರ ಕೆಲಸ ಮಾಡುತ್ತೆ ನಿಂಬೆಹಣ್ಣು. ಹಾಗಾಗಿ ಅದು ಮೂರು ದಿನಕ್ಕೆ ವಾರಕ್ಕೊಂದ್ಸಲ ನಾನು ಖಾಲಿ ಹೊಟ್ಟೆಲಿ ಕುಡಿತಾ ಇರ್ತೀನಿ. ಹಾಗಾಗಿ ನಿಂಬೆಹಣ್ಣು ಕೂಡ ಖಾಲಿ ಆಗುತ್ತೆ ನಮ್ಮ ಮನೇಲಿ, ಅದನ್ನು ಕೂಡ ತಂದಿದ್ದಾರೆ. ಇವಾಗ ಇದನ್ನೆಲ್ಲ ಎತ್ತಿಟ್ಬಿಟ್ಟು ಸೊಪ್ಪನ್ನು ಕೂಡ ಸೋಸಿ ಎತ್ತಿಟ್ಬಿಟ್ರೆ ಸಾಯಂಕಾಲ ಅಡುಗೆ ಮಾಡ್ಕೊಳ್ಳೋದಕ್ಕೆ ಈಸಿ ಆಗುತ್ತೆ. ಹಾಗಾಗಿ ಇವಾಗ ಇದನ್ನೆಲ್ಲ ಸೈಡ್ ಇಟ್ಬಿಟ್ಟು ಸೊಪ್ಪು ಸೋಸೋಣ. ಇವಾಗ ಹೂವನ್ನು ಕೂಡ ತಂದಿದ್ದಾರೆ ನೋಡಿ, ಫ್ರೆಶ್ ಆಗಿದೆ ಹೂವು. ಖಾಲಿ ಆಗಿತ್ತು ದೇವ್ರ ಪೂಜೆಗೆ ಅಂತ ಅಂದ್ಬಿಟ್ಟು ಬರ್ಬೇಕಾದ್ರೆ ಆ ಕಡೆ ಕಮ್ಮಿ ಸಿಗುತ್ತೆ. ನಮ್ಮ ಮನೆಯವ್ರು ಡ್ಯೂಟಿಗೆ ಹೋಗ್ತಾರಲ್ವಾ, ಆ ಕಡೆಯಿಂದ ಬರ್ಬೇಕಾದ್ರೇನೆ ತಂದ್ಬಿಡ್ತಾರೆ ಅಲ್ಲಿ ಎಲ್ಲಾದ್ರೂ ಸಿಕ್ಕಿದ್ರೆ. ಈಗ ಬೈಕ್ ತಗೊಂಡ್ ಹೋಗಲ್ಲ, ಬೈಕ್ ತಗೊಂಡ್ ಹೋಗಿದ್ರೆ ಮೊದ್ಲೆಲ್ಲ ತರೋರು, ಈಗ ಬೈಕ್ ತಗೊಂಡ್ ಹೋಗಲ್ಲ, ಯಾವಾಗೋ ಒಂದ್ಸಲ ತರ್ತಾರೆ, ಹ್ಮ್ ಮದ್ ಮಧ್ಯದಲ್ಲಿ ತರಲ್ಲ. ಇವಾಗ ಹೂವನು ಚೆನ್ನಾಗಿದೆ. ನಾಳೆ ಶುಕ್ರವಾರ ಬೇರೆ ಪೂಜೆ ಎಲ್ಲ ಮಾಡ್ಬೇಕು. ಸೊಪ್ಪೆಲ್ಲ ಸೋಸ್ಕೊಂಡು ಇವಾಗ ಸಾಂಬಾರ್ ಮಾಡೋಣ. ಉಪ್ಪು ಮಿಕ್ಸ್ ಸೊಪ್ಪು ತಂದಿದ್ದಾರೆ, ಬಸ್ಸಾರು ಸೊಪ್ಪು ತಂದಿದ್ರೆ ಹಲಸಿನ ಬೀಜ ಇತ್ತಲ್ವಾ, ಅದನ್ನ ಹಾಕಿ ಬಸ್ಸಾರು ಮಾಡ್ಬೋದಾಗಿತ್ತು. ಮಿಕ್ಸ್ ಸೊಪ್ಪು ತಂದ್ಬಿಟ್ಟಿದ್ದಾರೆ, ಇದರಲ್ಲಿ ಬಸ್ಸಾರು ಮಾಡೋದಕ್ಕಾಗಲ್ಲ. ಬಸ್ಸಾರು ಮಾಡಿದ್ರು ಕೂಡ ಇದಕ್ಕೆ ಮಿಕ್ಸ್ ಸೊಪ್ಪು ಇರುತ್ತಲ್ಲ, ಎಲ್ಲ ಕಹಿ ಕಹಿ ಬಂದ್ಬಿಡುತ್ತೆ ಬಸ್ಸಾರು. ನಾನು ಒಂದೊಂದ್ಸಲ ಬಸ್ಸಾರು ಕೂಡ ಇದ್ರಲ್ಲಿ ಮಾಡ್ಬಿಡ್ತೀನಿ.
ಇವತ್ತು ಮಾಡಲಿಲ್ಲ, ಸೊಪ್ಪು ಸಾರೆ ಮಾಡೋಣ ಅಂತ ಅಂದ್ಬಿಟ್ಟು ಎಲ್ಲ ನೋಡಿ ಸೋಸಿದಾಯ್ತು. ಆಗಲೇ ತೊಳ್ಕೊಂತಿದ್ದೀನಿ. ಒಂದು ನಾಲ್ಕು ಗಂಟೆ ಆಗಿದೆ, ನಾಲ್ಕೈದು ಗಂಟೆ ಆಗಿದೆ. ಸೋಸ್ಕೊಂಡು ಇವಾಗ ತೊಳೆದು ಎತ್ತಿಟ್ಬಿಡ್ತೀನಿ. ಹಾಗೇನೆ ಈಗ ನೋಡಿ ಹಾಗೆ ಸಾಂಬಾರ್ಗೂ ಇಟ್ಬಿಡೋಣ ಅಂತ ಅಂದ್ಬಿಟ್ಟು ಬೇಳೆ ಎಲ್ಲ ತೊಳ್ಕೊಂಡು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಈಗ ಸೊಪ್ಪು ತೊಳ್ಕೊಂಡಿದ್ದೆ ಅಲ್ವಾ, ಅದನ್ನು ಕೂಡ ಇದಕ್ಕೆ ಇಟ್ಬಿಟ್ಟು ಬೇಯೋದಕ್ಕೆ ಇಟ್ಬಿಡೋಣ. ಅದು ಬೇಯೋಷ್ಟರಲ್ಲಿ ನಾವು ಈ ಕಡೆ ಖಾರಕ್ಕೆ ರೆಡಿ ಮಾಡ್ಕೊಳ್ಬೋದು. ನೋಡಿ ಎಷ್ಟು ಫ್ರೆಶ್ ಆಗಿದೆ ಸೊಪ್ಪು. ಇದ್ರ ಜೊತೆಗೇನೆ ಹಾಕಿ ಈರುಳ್ಳಿ, ಬೆಳ್ಳುಳ್ಳಿ, ಟೊಮೊಟೊ ಎಲ್ಲ ಬೇಯಿಸ್ಕೊಂಡ್ರೆ ಚೆನ್ನಾಗಿರುತ್ತೆ. ಇವತ್ತು ಬೇರೆ ತರ ಮಾಡ್ತಾ ಇದ್ದೀನಿ, ಸಪ್ರೇಟಾಗಿ ರುಬ್ಕೊಂಡು ಮಾಡ್ತಾ ಇರೋದು ಇವತ್ತು ಸಾರು. ಗ್ಯಾಸ್ ಹಚ್ಕೊಂಡು ಕುಕ್ಕರ್ ಲಿಡ್ ಕ್ಲೋಸ್ ಮಾಡಿ ಬೇಯೋದಕ್ಕೆ ಇಡ್ತಾ ಇದ್ದೀನಿ. ಅದು ಬೇಯ್ತಾ ಇರಲಿ. ಈ ಕಡೆ ರೆಡಿ ಮಾಡ್ಕೊಂಡಿದ್ದೀನಿ ಈರುಳ್ಳಿ ಮತ್ತೆ ಬೆಳ್ಳುಳ್ಳಿ, ಮೂರು ಟೊಮೊಟೊ, ತೆಂಗಿನಕಾಯಿ ಕಡೆ ಜಜ್ಜಿಟ್ಕೊಂಡಿದ್ದೀನಿ. ಇವಾಗ ನಾವು ತೆಂಗಿನಕಾಯಿ, ಈರುಳ್ಳಿ, ಬೆಳ್ಳುಳ್ಳಿ ಮೂರು ಕೂಡ ಸಪ್ರೇಟಾಗಿ ರುಬ್ಬಿ ತೆಗೆದಿಟ್ಕೊಬೇಕು. ಆಮೇಲೆ ಟೊಮೊಟೊ ಇದೆಯಲ್ವಾ, ಅದು ಮೂರು ಕೂಡ ಸಪ್ರೇಟಾಗಿ ಪೇಸ್ಟ್ ಮಾಡಿ ಇಟ್ಕೊಬೇಕು. ಈ ರೀತಿ ಮಾಡಿದ್ರೆ ಇನ್ನೂ ಚೆನ್ನಾಗಿರುತ್ತೆ, ಮತ್ತೆ ಬೇಗನೂ ಆಗುತ್ತೆ, ಟೈಮು ಕೂಡ ಸೇವ್ ಆಗುತ್ತೆ, ಕ್ವಿಕ್ ಆಗಿ ಮಾಡ್ಕೋಬಹುದು. ಇದು ಬೇಯಿಸ್ಕೊಂಡು ಕುತ್ಕೊಂಡ್ರೆ ಸ್ವಲ್ಪ ಲೇಟ್ ಆಗುತ್ತೆ, ಅದು ಬೇಯೋವರೆಗೂ ಕಾಯ್ಬೇಕು. ಈಗ ಅದನ್ನ ಬೇಯಕ್ಕೆ ಇಟ್ಬಿಟ್ಟು ಈ ಕಡೆ ಖಾರಕ್ಕೆ ರೆಡಿ ಮಾಡ್ಕೊಂಡ್ರೆ ಕ್ವಿಕ್ ಆಗಿ ಮಾಡ್ಕೊಬೋದು ನಾವು. ಹಾಗಾಗಿ ನಾನು ಈ ರೀತಿ ಮಾಡ್ತಾ ಇದ್ದೀನಿ, ಒಂದ್ಸಲ ಟ್ರೈ ಮಾಡಿ. ನೋಡಿ ಈಗ ಟೊಮೊಟೊನ ರುಬ್ಕೊಂಡು ಪೇಸ್ಟ್ ಮಾಡಿ ಇಟ್ಕೊತೀನಿ. ಇವಾಗ ಇದು ಪೇಸ್ಟ್ ಆಗಿದೆ. ಈ ಕಡೆ ಸೊಪ್ಪು ಕಾಳು ಕೂಡ ಬೆಂದಿದೆ. ಓಪನ್ ಮಾಡಿ ನೋಡ್ತಾ ಇದ್ದೀನಿ, ಎಲ್ಲ ನೀಟಾಗಿ ಬೆಂದ್ಕೊಂಡ್ಬಿಟ್ಟಿದೆ. ಸೊಪ್ಪು ಸಪ್ರೇಟಾಗಿ ತಕೊಂಡು ಅದನ್ನು ಕೂಡ ರುಬ್ಕೊಳ್ಬೇಕು. ಅಂದ್ರೆ ಜಾಸ್ತಿ ನುಣ್ಣಗೆ ರುಬ್ಬೇಡಿ, ತರಿತರಿಯಾಗಿ ರುಬ್ಕೊಬೇಕು. ಅದು ತಣ್ಣಗಾಗಕ್ ಬಿಡಿ ಒಂದ್ ಐದು ನಿಮಿಷ. ಆಮೇಲೆ ತರ್ತರಿಯಾಗಿ ಸ್ವಲ್ಪ ರುಬ್ಬ ಹಾಕ್ಬೇಕು. ಈಗ ನೋಡಿ ಸೊಪ್ಪೆಲ್ಲ ಜಾರ್ಗೆ ಹಾಕಿ ರುಬ್ಬೋಣ. ಇವಾಗ ಈ ಚಿಕ್ಕ ಜಾರ್ಗಳು ಅದ್ರೊಳಗೆ ಹಾಕಕ್ ಹೋದ್ರೆ ಎಲ್ಲ ಬಿದೋಗುತ್ತೆ. ಸಣ್ಣ ಸೌಟು ಎತ್ಕೊಂಡು ಹಾಕೋಬೇಕು, ಇಲ್ಲಾಂದ್ರೆ ಆರದ್ಮೇಲೆ ಕೈಯಲ್ಲೇ ಹಾಕೊಂಡು ನಡೆಯುತ್ತೆ. ಈಗ ರುಬ್ಬಿದ್ದೆಲ್ಲ ಆಯ್ತು. ಒಂದು ಕುಕ್ಕರ್ ಇಟ್ಕೊಂಡು ಇವಾಗ ಬೇಯಕ್ಕೆ ಇಟ್ಟಿನಲ್ವಾ, ಅದೇ ಕುಕ್ಕರ್ ಇಟ್ಕೊಂಡಿದೀನಿ. ಬೇರೆದಕ್ಕೆ ನೀರು ಕಾಳು ಎಲ್ಲ ಬೇರೆದಕ್ಕೆ ಶಿಫ್ಟ್ ಮಾಡ್ಕೊಂಡು ಅದಕ್ಕೆ ಸ್ವಲ್ಪ ಎಣ್ಣೆ, ಸಾಸಿವೆ, ಈರುಳ್ಳಿ, ಕರಿಬೇವು ಹಾಕ್ಬಿಟ್ಟು ಒಗ್ಗರಣೆಗೆ ಹಾಕಿ ರುಬ್ಬಿಟ್ಕೊಂಡಿದ್ವಲ್ಲ ಮಸಾಲೆಗಳು ಅದನ್ನು ಹಾಕ್ಬೇಕು. ಬೆಳ್ಳುಳ್ಳಿನೂ ಕೂಡ ಅಲ್ಲಿ ಸಿಗ್ತಾ ಇದ್ರೆ ಕ್ರಂಚಿಯಾಗಿ ಬಾಯಿಗೆ ಚೆನ್ನಾಗಿರುತ್ತೆ. ಹಾಗಾಗಿ ಬೆಳ್ಳುಳ್ಳಿ ಹಂಗಂಗೆ ಹಾಕ್ಬಿಟ್ಟಿದ್ದೀನಿ ನಾನು. ಮಸೊಪ್ಪಿಗೆ ಬೆಳ್ಳುಳ್ಳಿ ಹಾಕ್ಬೇಕು, ಚೆನ್ನಾಗಿರುತ್ತೆ. ಈಗ ರುಬ್ಬಿಟ್ಕೊಂಡಿದ್ವಲ್ಲ ತೆಂಗಿನಕಾಯಿ ಪೇಸ್ಟ್, ಅದು ಕೂಡ ಹಾಕ್ತಾ ಇದ್ದೀನಿ. ಈರುಳ್ಳಿ, ಬೆಳ್ಳುಳ್ಳಿ, ತೆಂಗಿನಕಾಯಿ ಪೇಸ್ಟ್, ಮತ್ತೆ ಲಾಸ್ಟಲ್ಲಿ ಸ್ವಲ್ಪ ಟೊಮೊಟೊ ರುಬ್ಬಿಟ್ಕೊಂಡಿದ್ನಲ್ವಾ ಅದನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ಕುದಿಯೋದಕ್ಕೆ ಬಿಡಬೇಕು. ಇವಾಗ ಅದು ಕುದಿಯೋಷ್ಟರಲ್ಲಿ ಈ ಕಡೆ ನಾವು ಸೊಪ್ಪು ರುಬ್ಕೊಂಡಿದ್ವಲ್ಲ ಅದನ್ನು ಕೂಡ ಹಾಕ್ಬೇಕು. ಇವಾಗ ಅದಕ್ಕೂ ಮೊದಲು ಒಂದ್ ಸ್ವಲ್ಪ ಖಾರದ ಪುಡ ಪೌಡ್ರು, ಆಮೇಲೆ ಸ್ವಲ್ಪ ಹುಳಿ ಸಾಂಬಾರ್ ಪೌಡ್ರ್ ಹಾಕ್ಬೇಕು, ಚೆನ್ನಾಗಿರುತ್ತೆ ಸೊಪ್ಪು ಸಾಂಬಾರ್ಗೆ. ಈ ರೀತಿ ಗ್ರೇವಿ ಕನ್ಸಿಸ್ಟೆನ್ಸಿಲಿ ಬರಬೇಕು ಅಂತಂದ್ರೆ ಇದೆಲ್ಲ ಪದಾರ್ಥಗಳನ್ನ ನಾವು ಹಾಕ್ಲೇಬೇಕು. ಚೆನ್ನಾಗಿರುತ್ತೆ, ಮಂದಕ್ಕೂ ಬರುತ್ತೆ, ಅಂದ್ರೆ ಟೀ ತರ ಚೆನ್ನಾಗಿ ಬರುತ್ತೆ. ಜಾಸ್ತಿ ನೀರಾಗಲ್ಲ ಈ ರೀತಿ ಪೇಸ್ಟ್ಗಳ ತರ ಹಾಕಿ ಮಾಡ್ಕೊಂಡ್ರೆ. ಅದಕ್ಕೋಸ್ಕರ ಈಗ ನೋಡಿ ಅದನ್ನು ಚೆನ್ನಾಗಿ ನೀಟಾಗಿ ಒಂದೆರಡು ನಿಮಿಷ ಫ್ರೈ ಮಾಡ್ಕೊಳ್ಬೇಕು ಎಣ್ಣೆಲಿ. ಫ್ರೈ ಮಾಡಿದೆಲ್ಲ ಆದ್ಮೇಲೆ ಕಾಳು ಸಪ್ರೇಟ್ ಆಗಿ ತೆಗೆದಿಟ್ಕೊಂಡಿದ್ವಲ್ಲ ನೀರು ಮತ್ತೆ ಕಾಳು, ಅದನ್ನು ಕೂಡ ಹಾಕಿ ನೀರು ನೋಡ್ಕೊಂಡು ಚೆಕ್ ಮಾಡ್ಕೊಂಡು ಹಾಕೊಳ್ಳಿ. ಗಟ್ಟಿ ನಿಮ್ಗೆ ಎಷ್ಟು ಬೇಕೋ ಅದ ನೋಡ್ಕೊಂಡು ಹಾಕೊಳ್ಳಿ. ಈಗ ನೋಡಿ ನಾನು ಇಷ್ಟು ಹಾಕಿದೀನಿ, ನೀರು ಸಾಕಾಗುತ್ತೆ ಅನ್ಸುತ್ತೆ, ಮತ್ತೆ ನೀರು ಹಾಕಕ್ ಹೋಗಲ್ಲ ನಾನು. ಈಗ ಉಪ್ಪು ಹಾಕಿ ಅದನ್ನ ಬೇಯೋದಕ್ಕೆ ಬಿಡಬೇಕು. ಇಷ್ಟೇ ಸಾಂಬಾರು ಮುಗೀತು. ಸಖತ್ತಾಗಿತ್ತು ಮಾತ್ರ ಸಾಂಬಾರು. ಮುದ್ದೆಗೂ ಚೆನ್ನಾಗಿತ್ತು, ಏನೋ ಗೊತ್ತಿಲ್ಲ ನಮ್ಮ ಮನೆಯವರು ಕಹಿ ಕಹಿ ಅಂತ ಇದ್ರು. ಹಾಗೆ ಸೈಡ್ಸ್ಗೆ ನಾನು ಒಂದೆರಡು ಮೊಟ್ಟೆನ ಎಗ್ ಬುರ್ಜಿ ಮಾಡೋಣ ಅಂತ ಅಂದ್ಬಿಟ್ಟು ಮಾಡ್ತಾ ಇದ್ದೀನಿ. ಒಂದು ಪ್ಯಾನ್ ಇಟ್ಕೊಂಡು ಸಾಸಿವೆ, ಎಣ್ಣೆ ಹಾಕೊಂಡು ಚೆನ್ನಾಗಿ ಕಾಯಿಸ್ಕೊಂಡಿದ್ದೀನಿ. ಇವಾಗ ಒಂದು ಮೂರು ಈರುಳ್ಳಿ ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಹಾಕೋಬೇಕು. ಇದಕ್ಕೆ ಈರುಳ್ಳಿನೇ ಜಾಸ್ತಿ ಮೇನ್ ಆಗಿರೋದು, ಇದಕ್ಕೆ ಹೇಗೆ ಚೆನ್ನಾಗಿರುತ್ತೆ, ಅಲ್ಲಲ್ಲಿ ಅಲ್ಲಲ್ಲಿ ಬಾಯಿ ಸಿಗ್ತಾ ಇದ್ರೆ ಚೆನ್ನಾಗಿರುತ್ತೆ ಅನ್ನೋದಕ್ಕೋಸ್ಕರ ಈರುಳ್ಳಿ ಜಾಸ್ತಿ ಹಾಕ್ತಾ ಇದೀನಿ ನಾನು. ಇವಾಗ ಈರುಳ್ಳಿ, ಕರಿಬೇವು, ಸಾಸಿವೆ ಎಲ್ಲ ಹಾಕಿದ್ದೆಲ್ಲ ಆದಮೇಲೆ ಈಗ ಪೌಡ್ರುಗಳನ್ನ ಹಾಕೋತಾ ಇದ್ದೀನಿ. ಸ್ವಲ್ಪ ಚಿಲ್ಲಿ ಪೌಡ್ರು, ಖಾರದ ಪೌಡ್ರು, ಚಿಕನ್ ಮಸಾಲ ಮತ್ತೆ ಗರಂ ಮಸಾಲ, ಬರೀ ಧನಿಯಾ ಪೌಡ್ರು ಮತ್ತೆ ಹುಳಿ ಸಾಂಬಾರ್ ಪೌಡ್ರು, ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಇಷ್ಟನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಎಣ್ಣೆಲೆ ಫ್ರೈ ಮಾಡಬೇಕು. ಎಲ್ಲಾನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ಒಂದ್ ಐದು ಮೊಟ್ಟೆ ತಗೊಂಡಿದ್ದೀನಿ. ನಾನಿಲ್ಲಿ ಬೇಯಿಸೋಣ ಅಂತ ಅನ್ಕೊಂಡೆ, ನನ್ ಮಗಳು ಬೇಡ ಅಂತಂದು ಎಗ್ ಬುರ್ಜಿ ಮಾಡು ಮಮ್ಮಿ ಅಂದ್ಲು. ಹಾಗಾಗಿ ಎಗ್ ಬುರ್ಜಿನೇ ಮಾಡ್ತಾ ಇದ್ದೀನಿ. ಇದು ಬೇಯಿಸಿ ತಿನ್ಬೇಕು, ಇಲ್ಲಾಂದ್ರೆ ಎಗ್ ಬುರ್ಜಿ ಮಾಡಿ ತಿಂದ್ರೆ ಸ್ವಲ್ಪ ಗ್ಯಾಸ್ಟ್ರಿಕ್ ತರ ಆಗುತ್ತೆ, ತಿಂದ್ರೆ ಏನೂ ಆಗಲ್ಲ. ಈಗ ನೋಡಿ ಎಲ್ಲಾ ಮೊಟ್ಟೆನೂ ಒಡೆದಿ ಬಿಟ್ಟಿದ್ದಾಯ್ತು. ಇದಕ್ಕೆ ಇವಾಗ ಹಿಂದೆನೆ ಕಲ್ಸ್ಕೋಬೇಕು, ಯಾಕಂದ್ರೆ ಇದು ಗಟ್ಟಿ ಆಗ್ತಾ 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 ಎಲ್ಲ ತಳ ಅಂಟುತ್ತೆ. ಅದಕ್ಕೆ ಈ ತರ ಪ್ಯಾನ್ ಇಟ್ಕೊಳ್ಬೇಕು, ಜಾಸ್ತಿ ತಳ ಹಿಡಿಯಲ್ಲ. ಈಗ ನೋಡಿ ತಳ ಎಲ್ಲ ಹಿಡಿತಾ ಇದೆ. ನಾನು ಈ ತರ ತಿರುಗಿಸ್ಕೊಳ್ತಾನೆ ಇದ್ದೀನಿ. ಇವಾಗ ಅದು ಜಾಸ್ತಿ ತಳ ಹಿಡಿಯೋದಕ್ಕೆ ಬಿಡಬಾರ್ದು, ತಿರುಗಿಸ್ತಾನೆ ಇರಬೇಕು. ಇವಾಗ ಲಾಸ್ಟಲ್ಲಿ ಕೊತ್ತಂಬರಿ ಹಾಕ್ಬಿಟ್ಟು ತಿರುಗಿಸ್ಕೊಂಡು ಸ್ಟವ್ ಆಫ್ ಮಾಡೋದಷ್ಟೇನೆ. ಸ್ವಲ್ಪ ಡ್ರೈ ಆಗೋಕ್ ಬಿಡಬಾರ್ದು, ಜಾಸ್ತಿ ನೀರ್ ನೀರ್ ಟೈಪೇ ಇರಬೇಕು ಅಂತಂದು ನನ್ನ ಮಗಳು. ಹಾಗಾಗಿ ಜಾಸ್ತಿ ಡ್ರೈ ಆಗೋಕ್ ಬಿಡ್ಲಿಲ್ಲ ಅದನ್ನ. ನಾನು ಬೇಗನೆ ಸ್ಟವ್ ಆಫ್ ಮಾಡ್ಕೊಂಡ್ಬಿಟ್ಟೆ. ನೋಡಿ ಆಗಿದೆ ಇವಾಗ ಎಗ್ ಬುರ್ಜಿ. ಈಗ ಹಂಗೇನೆ ಈ ಕಡೆ ಮುದ್ದೆಗೆ ಇಟ್ಟಿದ್ದೀನಿ. ಆ ಮುದ್ದೆಗೆ ನೀರೆಲ್ಲ ಕುದಿಯೋಷ್ಟ್ರಲ್ಲಿ ಪಾತ್ರೆನೂ ಕೂಡ ತೊಳ್ಕೊಂಬಿಡೋಣ ಅಂದ್ಬಿಟ್ಟು ತೊಳಿತಾ ಇದ್ದೀನಿ. ಬೇಗ ಪಾತ್ರೆಗಳು ತೊಳೆದು ಊಟ ಮಾಡೋದಷ್ಟೇನೆ ಇವಾಗ. ಈಗ ನೋಡಿ ಮಸೊಪ್ಪು ಸಾಂಬಾರು, ಮುದ್ದೆ ಮತ್ತೆ ಸೌತೆಕಾಯಿ ಬೇರೆ ಇತ್ತು, ಅದನ್ನ ಇಡ್ಲಿಲ್ಲ ನಾನು. ಇಲ್ಲಿ ಎಗ್ ಬುರ್ಜಿ ಇತ್ತಲ್ಲ ಸಾಕು ಅಂದ್ಬಿಟ್ಟು ಸುಮ್ಮನಾದೆ. ಈಗ ಊಟ ಮಾಡಿ ಮಲಗಿದ್ದಾಯ್ತು. ಮತ್ತೆ ಮಾರನೇ ದಿನ ನಾನು ಜ್ಯೂಸ್ ಮಾಡೋಣ ಅಂತ ಮಾಡ್ತಾ ಇದ್ದೀನಿ. ಎದ್ದು ಫ್ರೆಶ್ ಅಪ್ ಆಗಿ ಸ್ವಲ್ಪ ಜ್ಯೂಸ್ ಮಾಡ್ಕೊಂಡು ಕುಡಿಯೋಣ. ಮತ್ತೆ ಮಗನೂ ಕುಡ್ಕೊಂಡು ಹೋಗ್ತಾನೆ, ಸ್ಕೂಲ್ ಇದೆಯಲ್ಲ ಅವನಿಗೆ, ಅವನಿಗೂ ಸ್ವಲ್ಪ ಕೊಡ್ಬೋದು, ಅವನು ಸ್ವಲ್ಪ ಕುಡಿತಾನೆ ಅಂದ್ಬಿಟ್ಟು ಮಾಡಿ ಅವನಿಗೂ ಕೊಟ್ಟು ನಾನು ಕುಡಿದು ಸಕ್ಕರೆ ಮತ್ತೆ ಆಪಲ್ ಎರಡೇ ಹಾಕಿದ್ದೀನಿ. ಇದು ಚೆನ್ನಾಗಿ ಪೇಸ್ಟ್ ಮಾಡ್ಕೊಂಡು ಅದಕ್ಕೆ ಸಪ್ರೇಟಾಗಿ ಹಾಲು ಹಾಕೊಂಡು ಚೆನ್ನಾಗಿ ಕಲ್ಸ್ಕೊಂಡು ಕುಡಿದ್ರೆ ಮುಗ್ದೋಯ್ತು ಜ್ಯೂಸು. ಮೊದಲೆಲ್ಲ ನಾನು ದುಡ್ಡು ಕೊಟ್ಟು ತಗೊಂಬಂದು ಕುಡಿತಾ ಇದ್ದೆ, ಅಂಗಡಿಲಿ ತಂದು ಕೊಡ್ತಾ ಇದ್ರು, ಜ್ಯೂಸ್ ಸೆಂಟ್ರಲ್ಲಿ ತಂದು ಕೊಡ್ತಾ ಇದ್ರು ನನಗೆ. ಇವಾಗ ನಾನು ಮನೇಲೇ ಮಾಡ್ಕೊಂಡು ಕುಡಿತೀನಿ ಇವಾಗ. ಹಾಗಾಗಿ ಆವಾಗ ಆಪಲ್ ಜ್ಯೂಸ್ ಅಂದರೆ ಸಿಕ್ಕಾಪಟ್ಟೆ ಇಷ್ಟ ನನಗೆ, ಹಾಗಾಗಿ ಜ್ಯೂಸ್ ಜಾಸ್ತಿ ಕುಡಿತಾ ಇದ್ದೆ. ಇವಾಗ ಬಿಟ್ಬಿಟ್ಟಿದ್ದೀನಿ ಎಲ್ಲ, ಬೀಟ್ರೋಟು, ಆಪಲ್, ಕ್ಯಾರೆಟು ಯಾವ ಮೂರು ಹಾಕೊಂಡು ಕುಡಿತೀನಿ ಈಗ. ಈಗ ನೋಡಿ ಜ್ಯೂಸ್ ಎಲ್ಲ ಆಯಿತು. ಮಗನಿಗೆ ಗ್ಲಾಸ್ಗೆ ಹಾಕಿ ಕೊಟ್ಬಿಟ್ಟು ಈ ಆಪಲ್ ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಅದ್ರ ಮೇಲೆ ಹಾಕ್ಕೊಂಡ್ರೆ ಡೆಕೋರೇಷನ್ಗೆ ಅಂತ ಚೆನ್ನಾಗಿ ಕಾಣಿಸುತ್ತೆ. ಈಗ ನೋಡಿ ಜ್ಯೂಸ್ ಎಲ್ಲ ಹಾಕಿ ಕೊಟ್ಟಿದ್ದಾಯ್ತು.
ಅವನು ಜ್ಯೂಸ್ ಕುಡಿದು ತಿಂಡಿ ತಿಂದು ಸ್ಕೂಲ್ಗೆ ಹೋದ. ಇದಾಗಿತ್ತು ಇವತ್ತಿನ ವ್ಲಾಗ್.